E P F O ಹೊಸ ನಿಯಮ, ಸರ್ಕಾರಿ ನೌಕರರು ಮಾತ್ರವಲ್ಲ, ಖಾಸಗಿ ಉದ್ಯೋಗಿಗಳಿಗೂ ನಿವೃತ್ತಿಯ ನಂತರ ಖಚಿತ ಪಿಂಚಣಿ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O E P F O ಪಿಂಚಣಿ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡಿದೆ. ಈ ಬದಲಾವಣೆಯಿಂದ ಪ್ರತಿಯೊಬ್ಬ ನೌಕರ ಕೂಡ ಪಿಂಚಣಿ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ಇ ಪಿ ಎಫ್ ಒದ ಈ ಹೊಸ ನಿಯಮದಲ್ಲಿ ಖಾಸಗಿ ಕಂಪನಿಗಳಲ್ಲಿ ನೌಕರಿ ಮಾಡುವವರಿಗೆ ಹೆಚ್ಚು ಲಾಭವಾಗುವುದು. ಹೊಸ ನಿಯಮದ ಪ್ರಕಾರ ಈಗ ಆರು ತಿಂಗಳಿಗಿಂತ ಕಡಿಮೆ ಕಾಲ ಕೆಲಸ ಮಾಡಿದ ನಂತರ ಕೆಲಸ ಬಿಡುವ ಇ ಪಿ ಎಫ್ ಒ ಸದಸ್ಯರು ಕೂಡ ಇ ಪಿ ಎಸ್ ಪ್ರಯೋಜನವನ್ನು ಪಡೆಯುತ್ತಾರೆ. ಈ ನಿಯಮಕ್ಕೂ ಮೊದಲು ಇ ಪಿ ಎಫ್ ಒ ಆರು ತಿಂಗಳಿಗಿಂತ ಕಡಿಮೆ ಸೇವೆಯನ್ನು ಪರಿಗಣಿಸುತ್ತಿರಲಿಲ್ಲ. ಒಬ್ಬ ಐದು ತಿಂಗಳ ನಂತರ ಕೆಲಸ ತೊರೆದರೆ ಪಿಂಚಣಿ ಪಡೆಯುವ ಹಕ್ಕಿನಿಂದಲೂ ವಂಚಿತರಾಗಬೇಕಿತ್ತು. ಆದರೆ ಈಗ ಹಾಗಲ್ಲ. ಒಬ್ಬ ವ್ಯಕ್ತಿ ಒಂದು ತಿಂಗಳ ಕೆಲಸ ಮಾಡಿ ಇ ಪಿ ಎಸ್ನಲ್ಲಿ ಹಣವನ್ನು ನೀಡಿದರೆ ಅವನಿಗೆ ಪಿಂಚಣಿ ಪಡೆಯುವ ಹಕ್ಕಿದೆ ಎಂದು ಇ ಪಿ ಎಫ್ ಒ ಹೇಳಿದೆ. ಈಗ ಕೇವಲ ಒಂದು ತಿಂಗಳು ಮಾತ್ರ ಕೆಲಸ ಮಾಡಿ ಕೆಲಸ ತೊರೆದರೂ ಮೊದಲೇ PF ಹಣವನ್ನು ಪಡೆಯಬಹುದು. ಈ ನಿಯಮವು ಅಂತಹ ಉದ್ಯೋಗಿಗಳಿಗೆ ಸಹಾಯ ಮಾಡುತ್ತದೆ. ಆರು ತಿಂಗಳೊಳಗೆ ಕೆಲಸವನ್ನು ತೊರೆದಿದ್ದರೆ ಇ ಪಿ ಎಸ್ ಕೊಡುಗೆಗಾಗಿ ನಿಮ್ಮ PF ಪಾಸ್ಬುಕ್ಕನ್ನು ಪರಿಶೀಲಿಸಬೇಕು. ಇಲ್ಲಿ ನಿಮ್ಮ ಪಿಂಚಣಿ ಪಾಲು ಇಲ್ಲ ಎಂದಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಿಯಮದ ಪ್ರಕಾರ ಇ ಪಿ ಎಫ್ ಒಗೆ ದೂರು ನೀಡಿ. ಅರ್ಜಿ ಸಲ್ಲಿಸುವಾಗ ನಿಮ್ಮ ಪಾಸ್ಬುಕ್ನ ಸ್ಕ್ರೀನ್ಶಾಟ್ ಅಥವಾ ಪಿ ಡಿ ಎಫ್ ಅನ್ನು ಸೇವ್ ಮಾಡಿಕೊಳ್ಳಿ. ಈ ಹಿಂದೆ ಕಡಿಮೆ ಸೇವೆಯನ್ನು ಹೊಂದಿರುವ ಜನರು ಇ ಪಿ ಎಸ್ ಹಣವನ್ನು ಹಿಂಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಈ ಹೊಸ ನಿಯಮದೊಂದಿಗೆ ಅವರೂ ಕೂಡ ಪಿಂಚಣಿ ಹಕ್ಕನ್ನು ಪಡೆಯುತ್ತಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.